ಅದನ್ನ ಬಿಡುವುದೇ ಅಲ್ಲ ಪಾಪ ಮಾಡ್ಯಾರ ಈ ರಾಜ್ಯದಲ್ಲಿ ಪಾಪ ಮಾಡ್ಯಾರ ಇವರು ಅಯೋಗ್ಯರ ದಲಿತರು ಅಂತಕ್ಕಂಥ ಪ್ರಶ್ನೆ ನಾ ಹೇಳ ನಾನು ಒಂದ್ ನನ್ನ ಪಕ್ಷ ಅಂತ ಹೇಳಂಗಿಲ್ಲ ಯಾವುದೇ ಪಕ್ಷ ಆಗಿದೆ ಇವತ್ತು ನೋಡ್ರಿ ಅವರು ಕಾರ್ಗೇಲ್ ಅವ್ರನ್ನ ದೇಶದ ಕಾಂಗ್ರೆಸ್ ಅಧ್ಯಕ್ಷರ ಮಾಡ್ಯಾರ ಅಲ್ಲ ಯಾಕಾಂದವನ್ ಇಲ್ಲಾಕ ಮುಖ್ಯಮಂತ್ರಿ ಮಾಡ್ಬಾರ್ದ ನೀವು ನಾನೇ ಆಗ್ಬೇಕಂತ ಹೇಳ್ತೀನಿ ಆದ್ರೆ ಒಬ್ಬ ದಲಿತ ಯಾವುದೇ ಪಕ್ಷದಲ್ಲಿ ಆಗಲಿ ಒಬ್ಬ ದಲಿತ ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು ನಾನು ಸಮರ್ಥ ಕೊಡ್ತೀನಿ ಯಾಕಂದ್ರೆ ನೆರೆಹೊರೆಯ ರಾಜ್ಯಗಳಲ್ಲಿ ಎಲ್ಲಾ ರಾಜ್ಯದಲ್ಲಿ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ ನಾವೇನು ಪಾಪಿಸ್ರು ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ದಲಿತರು ಆಗ್ಲೇಬೇಕು ಅಂತ ಮತ್ತೊಂದು ಸಲ ನಾನು ಹೇಳ್ತೀನಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟರೆ ದಲಿತ ನಾಯಕರಿಗೆ ಅವಕಾಶ ಕೊಡಬೇಕಂತೀನಿ ಯಾಕ್ರಿ ಅವ್ರ ಅವ್ರ ಪಕ್ಷದ ರೀ ಅವ್ರ ಏನಾಗ ನೋಂದ್ರಕ್ಕ ನಾ ದಲಿತರ ಬಗ್ಗೆ ಹೇಳೋದು ಅಷ್ಟೇ ಅವ್ರು ಯಾರು ಮಾಡ್ಲಿ ನಾನ್ ಹೇಳುದು ಒಬ್ಬ ಅಷ್ಟು ಅಷ್ಟು ಒಬ್ಬ ದಲಿತರ ಮುಖ್ಯಮಂತ್ರಿ ರಾಜ್ಯದಲ್ಲಿ ಆಲಿ ಅಂತ ಹೇಳ್ತೀನಪ್ಪಾ ಅವ್ನು ಅಂತ ಹೇಳ್ತೀನಿ ಅವ್ರು ಇಚ್ಛೆದವ್ರು ಮಾಡ್ಕೊಳ್ಬೇಕ ಅವ್ರು ಪಕ್ಷದ ಬೇಕಂದ್ರೆ ಮಾಡ್ಲಿ ಅಲ್ಲಂದ್ರೆ ಬಿಡಲಿ